ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವೊಂದು ಮಳವಳ್ಳಿ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ತಾಲೂಕು ಕಾನೂನುಗಳ ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ನ್ಯಾಯಾಂಗ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ಮಧ್ಯಾಹ್ನ ಮೂರು ಮೂವತ್ತರ ಸಮಯದಲ್ಲಿ ಏರ್ಪಾಟಾಗಿದ್ದ ಈ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ಮಹೇಂದ್ರ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಒಂದು ಕಾಲಕ್ಕೆ ಅಬಲೆಯರು ಎಂದು ಕರೆಸಿಕೊಳ್ಳುತ್ತಾ ಕೇವಲ ಮನೆಗಷ್ಟೇ ಸೀಮಿತವಾಗಿದ್ದ ಮಹಿಳೆಯರು ಇಂದು ಎಲ್ಲ ಕ್ಷೇತ್ರಗಳಲ್ಲೂ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಮಹಿಳೆಯರಿಗೆ ಗೌರವ, ಸಮಾನ ಅವಕಾಶ ನೀಡುವ ದೇಶ ಪ್ರಗತಿ ಸಾಧಿಸುತ್ತದೆ ಎಂಬುದಕ್ಕೆ ಭಾರತ ಜ್ವಲಂತ ಸಾಕ್ಷಿ ಎಂದರು. ನ್ಯಾಯಾಂಗ ಕ್ಷೇತ್ರದಲ್ಲಿ ಸಹ ಮಹಿಳೆಯರು ಸಮಾನ ಅವಕಾಶ ಗಳಿಸಿಕೊಂಡಿದ್ದು, ಇದೀಗ ನೂರ ಐವತ್ತು ಸಿವಿಲ್ ನ್ಯಾಯಾಧೀಶರ ಹುದ್ದೆ ಭರ್ತಿಯಾಗುತ್ತಿದ್ದು, ಇದರಲ್ಲೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗುವ ಪ್ರಯತ್ನ ನಡೆಸಬೇಕೆಂದರು. ಕಾರ್ಯಕ್ರಮದ ಅಂಗವಾಗಿ ಕೇಕ್ ಕತ್ತರಿಸಿ ಮಹಿಳಾ ದಿನಾಚರಣೆ ಆಚರಿಸಿದ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಎಚ್ ಎಸ್ ಕಾವ್ಯಶ್ರೀ ಅವರು, ಮಹಿಳೆಯರಿಗೆ ಶಿಕ್ಷಣ ನೀಡಿದ್ರೆ ಒಂದು ದೇಶಕ್ಕೆ ಶಿಕ್ಷಣ ನೀಡಿದಂತೆ. ಮನೆಯ ಒಳಗೂ ಹೊರಗೂ ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವ ಮಹಿಳೆಯರ ಕಾರ್ಯ ಶ್ಲಾಘನೀಯ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಅವರು, ಶಿಕ್ಷಣ ಹಾಗೂ ಸಾಮಾಜಿಕ ಜವಾಬ್ದಾರಿಗಳಿಂದ ಮಹಿಳೆಯರನ್ನು ದೂರವಿರಿಸಿದವರ ವಿರುದ್ಧ ಹಲವಾರು ಮಹನೀಯರು, ಸಂಘಟನೆಗಳ ಹೋರಾಟ ಹಾಗೂ ಸರ್ಕಾರಗಳ ದಿಟ್ಟ ಕ್ರಮದ ಫಲವಾಗಿ ಇಂದು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದು, ದೇಶದ ಪ್ರಗತಿಯಲ್ಲಿ ಮಹಿಳೆಯರ ಕೊಡುಗೆ ಅಪಾರ ಎಂದು ಶ್ಲಾಘಿಸಿದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸಚಿನ್ ಕುಮಾರ್ ಶಿವಪೂಜಿ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಂಕರಸ್ವಾಮಿ, ಅಪರ ಸರ್ಕಾರಿ ವಕೀಲರಾದ ಶ್ರೀಕಂಠಸ್ವಾಮಿ, ವಕೀಲರ ಸಂಘದ ಕಾರ್ಯದರ್ಶಿ ನಟೇಶ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಮಾಡಬೇಕು. ಯಾಕೆ ಇಂದಿನ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇಲ್ಲಿ ಹಿಂದೆ ಎಲ್ಲ ನಾವೆಲ್ಲ ನೋಡಿದ ಮಟ್ಟಿಗೆ ಹಿಂದಿನಿಂದಲೂ ಕೂಡ ಮಹಿಳೆಯನ್ನು ನಾವು ಅವಳು ಅಬಲೆ, ಅವಳು ಸಂಸಾರ ನೀಗ್ಸಕ್ಕಷ್ಟೇ ಮಹಿಳೆ, ಸಮಾಜಕ್ಕಾಗಿ ಯಾವುದೇ ರೀತಿಯನ್ನು ಜವಾಬ್ದಾರಿಯುತ ಹುದ್ದೆಯನ್ನು ಹೊಂದೋದೇ ಆಗಲಿ, ಸಾಮಾಜಿಕ ನಾಯಕತ್ವವನ್ನು ವಹಿಸ್ಕೊಳ್ಳೋದೇ ಇರಲಿ, ಮನೆಯಲ್ಲಷ್ಟೇ ಸೀಮಿತ ಆಗಿರ್ತಕ್ಕಂಥ ಮಹಿಳೆ. ಇದನ್ನು ಮನಗಂಡಂಥ ಸರ್ಕಾರಗಳಾಗಲಿ, ಹೋರಾಟ ದಾರರೇ ಆಗಲಿ, ಮಹಿಳೆಗೂ ಕೂಡ ಸ್ಥಾನಮಾನ ಸಿಗಬೇಕು ಅಂತೇಳಿ ಇವತ್ತು ಆಸುಪಾಸು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಮಹಿಳೆಯನ್ನು ಸಮಾಜ ಗುರುತಿಸಿದೆ. ಅದು ಬಹಳ ಖುಷಿಯನ್ನು ತಂದುಕೊಟ್ಟಿದೆ. ಹೆಣ್ಣು ಅಂತಕ್ಕಂಥವಳು ಸಂಸಾರದ ಕಣ್ಣು. ಆ ಹೆಣ್ಣು ಸಂಸಾರದ ಕಣ್ಣಾಗಿ ನಿಭಾಯಿಸಿದ್ರೆ ಮಾತ್ರ ಸಂಸಾರ ನಡೀಲಿಕ್ಕೆ ಸಾಧ್ಯ.
ಗಂಡ ಗಂಡಸಿನ ಒಬ್ಬನಿಂದಲೇ, ಪುರುಷನ ಒಬ್ಬನಿಂದಲೇ ಸಂಸಾರ ನಡೀಲಿಕ್ಕೆ ಸಾಧ್ಯ ಇಲ್ಲ, ಈ ಸಮಾಜ ನಡೀಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕೆಲಸ ಕಾರ್ಯ ನಡೀಲಿಕ್ಕೆ ಬರೀ ಪುರುಷನಿಂದಲೂ ಕೂಡ ಸಾಧ್ಯ ಇಲ್ಲ. ಮಹಿಳೆಯ ಮಹತ್ವ ಬಹಳ ಮುಖ್ಯವಾಗಿದೆ ಅಂತಕ್ಕಂಥದ್ದು. ಮಹಿಳೆ ಈ ದಿವಸ ಇಲ್ಲ ಅಂತಂದ್ರೆ ನಾವೇನೀಗ ಹುದ್ದೆಗಾಗಿ ಇಲ್ಲಿ ಬಂದಿದ್ದೇವೆ, ನಮ್ಮಷ್ಟೇ ಸಮನಾಗಿ ಹುದ್ದೆಯನ್ನು ನಿರ್ವಹಿಸ್ಕೊಂಡು ಹೋಗ್ತಕ್ಕಂಥ ಮಹಿಳೆಯರು ಇಲ್ಲಿ ಹೋದ ನಂತರ ಮತ್ತೆ ಮ ಅಲ್ಲಿಗೆ ಬರಬೇಕಾದ್ರೆ ಅವ್ರದ್ದೇ ಆದ ಮನೆ ಸಂಸಾರ ಜವಾಬ್ದಾರಿಯನ್ನು ಮಾಡಿಕೊಂಡೇ ಬರ್ತಕ್ಕಂಥ, ಮಗುವನ್ನು ಕಾನ್ವೆಂಟಿಗೆ ಕಳಿಸೋದೇ ಆಗಲಿ, ಮಗುವನ್ನು ಲಾಲನೆ ಪಾಲನೆ ಮಾಡೋದೇ ಆಗಲಿ, ಮನೆಯಲ್ಲಿ ಸ ಎಲ್ಲ ರೀತಿಯಾದ ಪುರುಷನಿಗೆ ಬೇಕಾದಂಥ ಎಲ್ಲವನ್ನು ತಯಾರು ಮಾಡಿಕೊಡೋದೇ ಆಗಲಿ, ಮಾಡೋದ್ರ ಜೊತೆಗೆ ಇವತ್ತು ಹುದ್ದೆಯನ್ನು ಕೂಡ ಮಾಡಿಕೊಂಡು ಸಾಮಾಜಿಕದಲ್ಲಿ ಗುರ್ಸ್ಕೊಂಡು ಬಂದಿದ್ದಾರೆ ಅಂದರೆ ನಿಜಕ್ಕೂ ಹ್ಯಾಟ್ಸಪ್ ಹೇಳ್ತೀನಿ ನಾನು ಮಹಿಳೆಯರಿಗೆ. ನಾವು ಪುರುಷರಾದರೂ ಮನೇಲಿ ಅವೆಲ್ಲ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲವನ್ನೂ ತಂದಾಕ್ಬೋದು, ನಿಮ್ಗೆ ಒಂದು ಮನೆ ಕಟ್ಸ್ಕೊಡ್ಬೋದು, ಒಂದು ಚಿನ್ನ ತಂದು ಕೊಡ್ಬೋದು, ನಿಮ್ಗೊಂದು ಏನು ಕೇಳ್ತದೆ ಅದೆಲ್ಲ ಮಾಡ್ಕೊಡ್ಬೋದು. ಆದರೆ ಮನೆ ಸಂಸಾರದ ಕೆಲಸಗಳನ್ನು ಪುರುಷರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಿಳೆ ಇಲ್ದೇ ಪುರುಷ ಉತ್ತಮ ರೀತಿಯಲ್ಲಿ ನಡಲಿಕ್ಕೂ ಸಾಧ್ಯ ಇಲ್ಲ. ಹಾಗಂತ ಹೇಳಿ ಪುರುಷ ಜವಾಬ್ದಾರಿ ತಗೊಳ್ಳಿಲ್ಲ ಅಂತಂದ್ರೆ ಎಷ್ಟೋ ಸಂಸಾರಗಳು ಹಾಳಾಗಿರ್ತಕ್ಕಂಥ ತಾವೆಲ್ಲ ಸಮಾಜದಲ್ಲಿ ನೋಡಿದ್ದೀರ. ನಾನು ಈ ಸಂದರ್ಭದಲ್ಲಿ ಯಾಕೆ ಒಂದೆರಡು ಮಾತನ್ನ ಹೇಳಲಿಕ್ಕೆ ಹೆಚ್ಚಾಗಿ ಇಚ್ಛೆ ಪಡ್ತೀನಿ ಅಂದರೆ, ನಾವೆಲ್ಲ ಸಮಾಜದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಾರೆ. ನ್ಯಾಯಾಲಯಕ್ಕೆ ಯಾರೆಲ್ಲ ಬರ್ತಾರೆ ಅಂತ ತಾವೆಲ್ಲ ನೋಡ್ತಾ ಇದ್ದೀರ. ಹೆಣ್ಮಕ್ಳುಗಳು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಸಂಸಾರದಲ್ಲಿ ಹಿರಿಯರೆಲ್ಲ ಸೇರಿ ಮದುವೆ ಮಾಡಿ ಶಾಸ್ತ್ರೋಕ್ತ ಮಾಡಿದ್ರು ಕೂಡ ಸಣ್ಣ ಪುಟ್ಟ ಸ ವಿಚಾರಕ್ಕೆಲ್ಲ ಮುನ್ಸ್ಕೊಂಡು ವ್ಯತ್ಯಾಸ ಮಾಡಿಕೊಂಡು ಇವತ್ತು ವಿವಾಹ ವಿಚ್ಛೇದನಕ್ಕೋ ವರದಕ್ಷಿಣೆ ಕಿರುಕುಳನೋ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ದಯಮಾಡಿ ಅದು ಕಡಿಮೆ ಆಗಬೇಕು. ಯಾಕೆಂದರೆ ಹೆಣ್ಣನ್ನು ತಾಳಿದವಳು ಬಾಳೆಯವಳು ಅಂತ, ಜೊತೆಗೆ ಭೂಮಿ ತೂಕದ ಹೆಣ್ಣು ಅಂದರೆ ಭೂಮಿ ಹೋಲಿಸ್ತಾರೆ. ಯಾಕೆಂದರೆ ಆ ಭೂಮಿ ಎಲ್ಲವನ್ನೂ ಒತ್ತಿರ್ತಾಳೆ, ಪರಿಸರನೂ ಒತ್ತಿದ್ದಾಳೆ, ನಮ್ಮನ್ನು ಒತ್ತಿದ್ದಾಳೆ, ಎಲ್ಲವನ್ನೂ ಒತ್ತಿ ನಮ್ಮನ್ನು ಸಾಕ್ತಾ ಇದ್ದಾಳೆ. ಅಷ್ಟು ಮಹತ್ವದ ಶಕ್ತಿಯನ್ನು ಹೆಣ್ಣಿಗೆ ಕೊಟ್ಟಿರ್ತಕ್ಕಂಥದ್ದು ಭೂಮಿ ತೂಕದ ಹೆಣ್ಣು ಅಂತ ಹೇಳಿ. ಅದಕ್ಕಿಂತ ಹೆಚ್ಚಾಗಿ ದೊಡ್ಡಿನ ಪದ ಉಪಯೋಗಿಸ್ಕೊಂಡು ನನ್ನ ಕೈಲಿ ಗೊತ್ತಾಗ್ತಾ ಇಲ್ಲ. ಅದರಿಂದ ತಾವೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಏನೇ ಆದರೂ ಕೂಡ ಅರ್ಥ ಮಾಡಿಕೊಂಡು ಅನುಸರಿಸ್ಕೊಂಡು ಸಾಂಸಾರಿಕ ಜೀವನ ನಡ್ಸೋಕ್ಕಷ್ಟೇ ಆಗಬಾರ್ದು. ನೀವು ಈ ಸಮಾಜದ ನಾಯಕತ್ವವನ್ನು ಬೆಳೆಸ್ಕೋಬೇಕು, ಒಂದು ಒಳ್ಳೆ ಪ್ರಬುದ್ಧತೆಯಲ್ಲಿ ಬೆಳಿಬೇಕು, ಒಳ್ಳೆ ಹೆಸರನ್ನು ಗಳಿಸ್ಕೊಬೇಕು, ಆ ರೀತಿ ಮುಂದೆ ಮುಂದೆ ಬರಬೇಕು. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದ್ರೆ ಬರೀ ಇಲ್ಲಿಗೆ ಬಂದು ಭಾಗವಹಿಸೋದಲ್ಲ, ನಿಮ್ಮ ಇನ್ನೂ ಮುಂದುವರೆದು ಭಾಗವಹಿಸ್ತಕ್ಕಂಥದ್ದು. ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ.
ಸೊ ಮಹಿಳಾ ದಿನಾಚರಣೆ ನಮಗೆ ಒಂದು ವಿಶೇಷವಾದ ದಿನ. ಯಾಕಂದರೆ ಇದನ್ನು ನಾವು ಕೇವಲ ಮಹಿಳಾ ದಿನಾಚರಣೆ ಎಂದು ಕರೆಯಲ್ಲ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಕರಿತೀವಿ. ಈಗ ಮಹೇಂದ್ರ ಸಾಹೇಬರು ಹೇಳ್ದಂಗೆ ಎಲ್ಲ ಕಡೆ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಉತ್ತಮ ಸ್ಥಾನದಲ್ಲೇ ಇದ್ದಾರೆ. ಹಾಗೂ ಈಗ ಅವರು ಹೇಳ್ದಾಗೇನೆ ಇಂಡಿಯನ್ ಜುಡಿಷಿಯರಿಯಲ್ಲಿ ನಾವು ಕೂಡ ಹೆಚ್ಚಿನ ಮಹಿಳೆ ಸಂಖ್ಯೆಯನ್ನು ನೋಡಬೇಕು. I have to see my faces in all sector in judiciary ಅಂತ ನನ್ನ ಕೂಡ ಆಶಯ ಇದೆ.
ಮೋರ್ ಪ್ರಾಬ್ಲಿ ಹೇಳಬೇಕು ಅಂದರೆ, without women there is nothing, empty word is zero ಅಂತಲೇ ಹೇಳ್ಬೋದು. Because when we see the word women, it seems like differentiate, ಅದು ಬೈಫರ್ಕೇಟ್ ಮಾಡಿದ್ರೆ the men, the behind women. Every ಹೆಣ್ಣಿನ ಹಿಂದೆ, ಎಲ್ಲ ಹೆಣ್ಣಿನ ಹಿಂದೆ ಒಬ್ಬ ಪುರು ಎಲ್ಲ ಸಾರಿ ಎಲ್ಲ ಪುರುಷರ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾಳೆ ಅಂತ ಆ ವರ್ಡ್ನ ನಾವು ಪರ್ಟಿಕ್ಯುಲರ್ ಆಗಿ ನೋಡಬೇಕು. That is an important word that use to mention on this occasion. And probably ನಾನು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ನನಗೆ ತುಂಬ ಇಷ್ಟ ಆಗಿದ್ದ ವಿಡಿಯೋ ಏನಂದರೆ, ಮಹಿಳೆಯದು ಒಂದು ಹಾಡನ್ನ ಅದು ಹಾಕಿದ್ರು. ಅದರಲ್ಲಿ ಎಲ್ಲ ವಿಶೇಷವಾಗಿ ಹೇಳಿದರು ಏನಂದರೆ, she don't have a retirement. ಅವರಿಗೆ ನಿವೃತ್ತಿ ಅನ್ನೋದೇ ಇರಲ್ಲ. ದಿನನಿತ್ಯದ ಜೀವನದ ಶೈಲಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಹೊರಗಿನ ಪ್ರಪಂಚದಲ್ಲೂ ಅವ್ರು ಕೆಲಸ ಮಾಡ್ತಾರೆ, ಒಳಗಡೆನೂ ಅವ್ರು ಕೆಲಸ ಮಾಡ್ತಾರೆ. ಅವರಿಗೆ ಆದರೆ ಗಂಡು ಮಕ್ಕಳಾದರೆ ಒಂದು ಕೆಲಸ ಆದರೂ ಅವ್ರಿಗೆ ನಿವೃತ್ತಿ ವಯಸ್ಸಿರುತ್ತೆ. But what about women? ಮಹಿಳೆ ಅವರು ದಿನನಿತ್ಯ ಅದು ಅಡುಗೆ ಕೆಲಸದಿಂದ ಹಿಡಿದು ಹೊರಗಿನ ಕೆಲಸದಿಂದ ಹಿಡಿದು ವಯೋಮಿತಿ ಇರೋದೇ ಇಲ್ಲ. ಹಾಗಾಗಿ ಅದನ್ನ ಒಂದು ನನಗೆ ವಿಡಿಯೋ ತುಂಬ ಇಷ್ಟ ಆಯಿತು. ಆ್ಯಂಡ್ ಆನ್ this occasion.
ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿ ಎರಡನೇದಾಗಿ ಹೇಳೋದಾದ್ರೆ, ಈ ಒಂದು ದಿನಾಚರಣೆ ಯಾವಾಗ ಪ್ರಾರಂಭ ಆಯಿತು ಅನ್ನೋದನ್ನ ಮೊದಲನೇದಾಗಿ ನೋಡಬೇಕಾಗಿರುತ್ತೆ. ಈ ಒಂದು ದಿನಾಚರಣೆ ಯಾವಾಗ ಪ್ರಾರಂಭ ಆಯಿತು ಅಂದ್ರೆ, ಒಂದು ಗಾರ್ಮೆಂಟ್ಸ್ ಮಹಿಳೆಯರು ಒಂದು ತಮ್ಮ ಹಕ್ಕನ್ನು ಚಲಾಯಿಸೋಕ್ಕೋಸ್ಕರ ಒಂದು ಸ್ಟ್ರೈಕನ್ನು ಸ್ಟಾರ್ಟ್ ಮಾಡಿದ್ರು. ಆ ಸ್ಟಾರ್ಟ್ ಮಾಡಿದ ಒಂದು ಪ್ರಾರಂಭದಲ್ಲಿ ಈ ಒಂದು ಈ ಒಂದು ಮಹಿಳಾ ದಿನಾಚರಣೆ ಅಂತ ಏನಿದೆ ಅದು ಪ್ರಾರಂಭ ಆಯಿತು. ವಿಶ್ವಸಂಸ್ಥೆ ಆ, ಪ್ರತಿ ವರ್ಷ ಒಂದು ಮಾರ್ಚ್ ಎಂಟನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಆ, ಇದರ ಉದ್ದೇಶ ಇಷ್ಟೇ, ಒಂದು ಮಹಿಳೆಯರ ಹಕ್ಕುಗಳೇನು ಅನ್ನೋದು ತಿಳಿಸೋಕ್ಕೋಸ್ಕರ. ಅದೇ ರೀತಿ ಮಹಿಳೆಯರು ಅಬಲೆಯರು ಅಂತೆಲ್ಲ ಮೊದಲೆಲ್ಲ ಕರಿತಿದ್ರು, ಮತ್ತು ಅಡಿಗೆ ಮನೆಗೆ ಮಾತ್ರ ಸೀಮಿತ ಅಂತ ಹೇಳ್ತಿದ್ರು. ಆದರೆ ಎಲ್ಲ ರಂಗದಲ್ಲೂ ಸಹ, ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರ ಪಾತ್ರ ಇರುತ್ತೆ. ಆ, ಮಹಿಳೆಯರು ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಆ, ಮ- ಮಡದಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೇ ರೀತಿ ಆ, ತ- ನಮಗೆಲ್ಲ ಗೊತ್ತಿದ್ದಂಗೆ ನದಿಗಳ ಹೆಸರು ಸಹ ಒಂದು ಆ, ಮಹಿಳೆಯರ ಹೆಸರುಗಳನ್ನ ನೋಡ್ಬೋದು. ಅದೇ ರೀತಿ ದೇವರು ದೇವರುಗಳು ನೋಡಿದಾಗ ದೇವರುಗಳು ಸಹ ಮಹಿಳೆಯರ ಹೆಸರುಗಳು ಹೆಚ್ಚಾಗಿ ಬರುತ್ತೆ. ಅದರಿಂದಾಗಿ ಮಹಿಳೆಯರಿಗೆ ಗೌರವ ಕೊಟ್ಟರೆ ಅಲ್ಲಿ ದೇವರು ನೆಲೆಸಿರ್ತಾನೆ ಅನ್ನೋದನ್ನ ನಾವು ಕೇಳಿ ಕೇಳ್ಪಟ್ಟಿದ್ದೀವಿ. ಅದರಿಂದಾಗಿ ಮಹಿಳಾ ದಿನಾಚರಣೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮಹಿಳೆಯರು ಇನ್ನೂ ಹೆಚ್ಚು ಮುಂದೆ ಬಂದು ಎಲ್ಲ ಕ್ಷೇತ್ರಗಳಲ್ಲಿ ಭಾಗವಹಿಸಲಿ. ಅದೇ ರೀತಿ ನಮ್ಮ ನ್ಯಾಯಾಲಯ ನ್ಯಾಯಾಂಗದ ಕ್ಷೇತ್ರದಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವಕೀಲರು ಮತ್ತು ಅದೇ ರೀತಿ ಆ, ಮತ್ತೆ ಸ್ಟಾಫ್ ಸಿಬ್ಬಂದಿ ವರ್ಗದವರು ಸಹ ಹೆಚ್ಚಾಗಿ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಒಂದು ಸಿವಿಲ್ ಆ, ಒಂದು ಜಡ್ಜ್ ಪೋಸ್ಟ್ ನೂರೈವತ್ತೆಂಟು ಪೋಸ್ಟ್ ಕಾಲಾಗಿದೆ ಈಗ. ಅದರಲ್ಲೂ ಸಹ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿ ಇರಲಿ ಅನ್ನೋದು ನನ್ನ ಭಾವನೆ. ಅದೇ ರೀತಿ ಲಾಸ್ಟು ಒಂದು ಸೆಲೆಕ್ಟ್ ಆದ ಒಂದು.